ಶಿವಮೊಗ್ಗ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಜನ ದಿಗ್ಗಜರು ಇದ್ದು, ಅದರಲ್ಲಿ ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರ ಕೊಡುಗೆ ಅಪಾರ. ಅವರ ಸಂಗೀತ ಸೇವೆ ಸಾಧನೆ ಇಂದಿಗೂ ಹಾಡುಗಾರರಿಗೆ ಸ್ಫೂರ್ತಿ ಎಂದು ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಜಿಲ್ಲಾ ಘಟಕದ ಅಧ್ಯಕ್ಷ ಎನ್ ಗೋಪಿನಾಥ್ ಅಭಿಮತ ವ್ಯಕ್ತಪಡಿಸಿದರು. ನಗರದ ಮಥುರಾ ಪ್ಯಾರಡೈಸ್ ಸಭಾಂಗಣದಲ್ಲಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಜಿಲ್ಲಾ ಘಟಕದ ವತಿಯಿಂದ ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರ 80ನೇ ಜನ್ಮದಿನದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಜಿಲ್ಲಾ ಮಟ್ಟದ ಹಾಡಬನ್ನಿ ಗೀತೆಯ ಎಚ್ಎಸ್ವಿ ಅವರ ಗೀತೆಗಳ ಸ್ಪರ್ಧೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದು ಮಕ್ಕಳಲ್ಲಿ ಸುಗಮ ಸಂಗೀತ ಆಸಕ್ತಿ ಕಡಿಮೆಯಾಗ್ತಿದೆ. ಮೊಬೈಲ್, ಫೇಸ್ಬುಕ್ ಹಾಗೂ ಟಿವಿಗಳ ಹವ್ಯಾಸ ಹೆಚ್ಚಾಗ್ತಿದ್ದು, ಈ ನಿಟ್ಟಿನಲ್ಲಿ ಮಕ್ಕಳು ಸಂಗೀತಾಸಕ್ತಿ ಕಳೆದುಕೊಳ್ತಿದ್ದಾರೆ. ಸಂಗೀತಾಸಕ್ತಿ ಬೆಳೆಸಿಕೊಂಡಲ್ಲಿ ಮಕ್ಕಳ ಕಂಠ ಮಧುರವಾಗುವ ಜೊತೆಗೆ ಸಹಕಾರಿಯಾಗ್ತದೆ ಎಂದರು.
ಯಾರ್ದಿದ್ರು ನಾವು ಆಫ್ ಮಾಡೇ ಮಾಡ್ತೀವಿ. ಯಾರಿಗೂ ಹಾನಿ ಆಗಬಾರ್ದು ಅಂತಲೇ ನಾವು ಡ್ಯೂಟಿ ಮಾಡೋದು. ಅದು ನನ್ನ ಕರ್ತವ್ಯ ಕೂಡ. ನಾನು ಅಷ್ಟು ನನ್ನ ಕೆಲಸ ಮಾಡಿದ್ದೀನಿ. ಶಾಂತಾ ಮೇಡಮ್ ಬದುಕಿದಾರಲ್ಲ, ಚೆನ್ನಾಗಿದ್ದಾರಲ್ಲ, ಅವ್ರಿಗೇನು ಪ್ರಾಬ್ಲಮ್ ಆಗಿಲ್ಲಲ್ಲ, ಅದೇ ನಂಗೆ ತುಂಬ ಖುಷಿಯಾಗಿದೆ.
ಎಲ್ಲರ ಮುಖನೂ ಸರಿಯಾಗಿ ಕಾಣಲಿ.
ನಾಳೆ ಬೆಳಿಗ್ಗೆ ಆದ್ರೂ ಪರವಾಗಿಲ್ಲ, ಮಾಡೋಣ.
ಈ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಬೆನ್ನೆಲುಬಾಗಿ ನಿಂತಹ ನಮ್ಮ ಸುಗಮ ಸಂಗೀತ ಜಿಲ್ಲಾ ಘಟಕದ ಕಾರ್ಯದರ್ಶಿಗಳು ಕೆ.ಎಸ್. ಮಂಜುನಾಥ್ ಅವರು ಉಪನ್ಯಾಸಕರು, ಹಾಗೆ ಹಿರಿಯ ಕಲಾವಿದರು ಭದ್ರಾವತಿ ವಾಸುರವರು ಪ್ರಧಾನ ಸಂಚಾಲಕರು ಹಾಗೂ.
ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣ.
ಆ.
ಬಯಸಿದೆ ನಿನ್ನನು ಭಾವದ ಮೇಳಕ್ಕೆ, ಮಿಡಿದಿದೆ ಇದು ಯಾವುದೋ ತಾಳಕ್ಕೆ. ಬಯಸಿದೆ ನಿನ್ನನು ಭಾವದ ಮೇಳಕ್ಕೆ.
ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ.
ತಮ್ಮ ಕಂಠದ ಸಿರಿಯಿಂದ ನಡೆತಕ್ಕಂಥ ಎಲ್ಲ ಶ್ರೋತೃಗಳ ಮನಸ್ಸನ್ನು ತೃಪ್ತಿಪಡಿಸಲಿ. ಹಾಗೆ ಗಾಯನ ಹಾಡ್ತಾ ನೀವು ಆ ಸಂತೋಷವನ್ನು ಅನುಭವಿಸಿ ಹಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಂದೇ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೇನೆ. ವಂದನೆ.
ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರ ಕೊಡುಗೆ ಸುಗಮ ಸಂಗೀತ ಕ್ಷೇತ್ರಕ್ಕೆ ಬಹಳ ಅಪಾರವಾಗಿದೆ. ಸಾಕಷ್ಟು ಕವಿತೆಗಳನ್ನು ಬರೆಯೋದ್ರ ಮುಖಾಂತರ ಈ ನಾಡಿನ ಜನಮಾನಸದಲ್ಲಿ ರಾಜ್ಯ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲೂ ಸಹ ಅವರು ಖ್ಯಾತಿಯನ್ನು ಪಡೆದಿದ್ದಾರೆ. ಅವರ 80ನೇ ವರ್ಷದ ಒಂದು ಜನ್ಮದಿನಕ್ಕೋಸ್ಕರ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ಜಿಲ್ಲಾ ಘಟಕದ ವತಿಯಿಂದ ಈ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಆಗ ಶ್ರೀಮತಿ ಶಾಂತಾ ಶೆಟ್ಟಿ ಅವರಿದ್ದಾರೆ, ಅವರು ಎರಡು ಮಾತಾಡ್ತಾರೆ.
ಕನ್ನಡ ನಾಡು ಕಂಡ ಕವಿ ವಿಜಯ ರಾಘವೇಂದ್ರ ಅವರ ಚಿನ್ನಾರಿ ಮುತ್ತ, ಅದರಲ್ಲಿ ಕೆಲವು ಹಾಡುಗಳನ್ನು ಅವರು ಬರೆದ. ಇನ್ನು ಅನೇಕ ಗೀತೆಗಳು ವಿಶ್ವಾದ್ಯಂತ ಪ್ರಸಾರಗೊಂಡಿದೆ. ಅಂದರೆ ಎಲ್ಲ ಗಾಯಕರು ಅದನ್ನು ಹಾಡಿ ಜನಮಾನಸವನ್ನು ಗೆದ್ದಿದ್ದಾರೆ. ಇಂತಹ ಅಭೂತಪೂರ್ವವಾದ ಸಾಹಿತ್ಯವನ್ನು ಬರೆದಂತಹ ಕವಿ ಡಾಕ್ಟರ್ ಎಚ್.ಎಸ್. ವೆಂಕಟೇಶ ಮೂರ್ತಿಯವರ 80ನೇ ಜನ್ಮದಿನವನ್ನು ನಾವು ಗಾಯನ ನಮನಕ್ಕೆ ಮಾಡ್ತಾ ಇದ್ದೀವಿ. ಇದು ರಿಪಿಟೇಷನ್ ಇಲ್ಲ. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, 25 ಜನ ಭಾಗವಹಿಸ್ತಾ ಇದ್ದೀರಿ. 25 ಜನನೂ ಹೊಸ ಹೊಸ ಹಾಡುಗಳನ್ನು ಹೇಳ್ತಾರೆ, ಹೇಳಿದ್ದೇ ಯಾರೂ ಹೇಳಲ್ಲ. ಹಾಗಾಗಿ ಇದು ಒಂದು ನಿಬಂಧನೆ, ಸ್ವಲ್ಪ ಕಷ್ಟ ಅನಿಸ್ಬೋದು, ಆದರೆ 25 ಹಾಡುಗಳು ನಿಮ್ಗೆ ಅವ್ರ ಹತ್ರ ದೊರಕತ್ತೆ. ಹಾಗಾಗಿ ಎಲ್ಲರೂ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ, ಇದು ಕೇವಲ ಸ್ಪರ್ಧೆ ಅಲ್ಲ, ಇದು ಒಂದು ಕಾರ್ಯಾಗಾರ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಸಹಕಾರ ಮಾಡಿ ಅಂತ ಕೇಳ್ಕೊಳ್ತಾ ನಮಸ್ಕಾರ. ಹಾಗೆ ಸ್ಪರ್ಧೆ ಅಂದಮೇಲೆ ತೀರ್ಪುಗಾರರು ಬೇಕೇ ಬೇಕು. ಇದು ಹೆಸರಾಂತ.